ಏನು ನಾವಿಲ್ಲಿ ಇವಾಗ ನಿಂತ್ಕೊಂಡಿರೋ ಜಾಗ, ನಾನು SPARSHA TRUST ಜೊತೆ ಆಲಂಗೂರು ಗ್ರಾಮದಲ್ಲಿ ಇಲ್ಲಿ ಒಂದು ಓಲ್ಡ್ ಏಜ್ ಹೋಮ್ ಮಾಡೋಕ್ಕೆ, ಆಮೇಲೆ 50 ವರ್ಷ ಮೇಲ್ಪಟ್ಟಂಥ ಹೆಣ್ಣು ಮಕ್ಕಳಿಗೆ ಆಶ್ರಯ ಕೊಡೋಕ್ಕೆ ಹಾಗೂ ತೀರಾ ಬಡ ಮಕ್ಕಳಿಗೆ ಒಂದು ಶಾಲೆ, ವಸತಿ ಶಾಲೆ ಕೊಡಬೇಕು ಅಂತ ನಿರ್ಧಾರ ಮಾಡಿ ಇಲ್ಲಿ ಸುಮಾರು 2 + 3 5 ಎಕರೆ ಜಮೀನು ಏನು ಇವಾಗ ನಿಮ್ಮ ಇದರಲ್ಲಿ ವಿಡಿಯೋ ತೋರಿಸ್ತಾ ಇದೆ, ಅದರಲ್ಲೇ ಕಂಪ್ಲೀಟಾಗಿ ಫ್ರೀಯಾಗಿ ಕೊಟ್ಟಿದ್ದೀವಿ. ಈಗ ಮೋಸ್ಟ್ಲಿ ನನ್ನ ಲೆಕ್ಕ ಪ್ರಕಾರ ಮುಂದಿನ ವರ್ಷ ಇದಕ್ಕೆ ಶಂಕುಸ್ಥಾಪನೆ ಆಗುತ್ತೆ. ಅದಕ್ಕೆ ಯಾರು ಗೆಸ್ಟಿಗೆ ಬರಬೇಕು ಅಂತ ನಾನು ತಮಗೆ ಮತ್ತೆ ಮಾಧ್ಯಮದ ಮುಖಾಂತರ ಹೇಳ್ತೀನಿ ನಾನು.
ಏನೇನು ಬರುತ್ತೆ ಸರ್ ಇಲ್ಲಿ? ಏನೇನು ಬರುತ್ತೆ ಇಲ್ಲಿ?
ಇಲ್ಲಿ ಈ ಕಡೆ ಎಲ್ಲ ಗೆಸ್ಟ್ ಹೌಸಸ್ ಬರ್ತಾಯಿದೆ. ಏನು ನೀವು ತೋರಿಸ್ತಾ ಇದ್ದೀರಲ್ಲ ಈ ಕಡೆ ಎಲ್ಲ, ಅದರಲ್ಲಿ ಗೆಸ್ಟ್ ಹೌಸ್ ಬರ್ತದೆ, ಅಂದರೆ ಕಾಟೇಜಸ್ಸು. ಇನ್ನೊಂದು ಕಡೆ ಆಂಪಿ ಥಿಯೇಟ್ರ್ ಬರ್ತದೆ. ಆಂಪಿ ಥಿಯೇಟ್ರ್ ಅಂದರೆ ಎಲ್ಲಿ ಯಾವತ್ತೂ ಒಂದು ಹುಣ್ಣಿಮೆ ದಿವಸ ಇಲ್ಲಿ ಇವಾಗ ನಮ್ಮ ಹಳ್ಳಿಗಳಲ್ಲಿ ಇದು ಕೋಲಾಟ ಅಂತೀವಿ, ಭಜನೆ ಮಂತ್ರ, ಭಜನೆ ಇದು ಕಾಂಪಿಟೇಷನು, ಆ ಚಕ್ಕ ಭಜನೆ ಅಂತೀವಿ. ಆಮೇಲೆ ಅದಕ್ಕೆಲ್ಲನೂ ಇಲ್ಲೊಂದು ಪ್ರೋತ್ಸಾಹ ಕೊಟ್ಟು ಅವ್ರಿಗೊಂದು ಪ್ರೈಸ್ ಕೊಟ್ಟು ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ಅದನ್ನು ಉಳಿಸ್ಬೇಕು ಅಂತ ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವ ಉದ್ದೇಶದಲ್ಲಿ ಇಲ್ಲಿ ಮಾಡ್ತಾಯಿದ್ದೀವಿ. ಎವ್ರಿ ಹುಣ್ಣಿಮೆ ದಿವಸ ಒಂದು ಕಾರ್ಯಕ್ರಮ ಇಡ್ತಾಯಿದ್ದೀವಿ. ಆವತ್ತು ಒಂದು 2 3 4 ಟೀಮ್ಗಳನ್ನು ನಾವು ಅರೇಂಜ್ ಮಾಡ್ತೀವಿ. ಅವಾಗೆಲ್ಲ ಊಟ ವಸತಿ ಎಲ್ಲ ಕೊಟ್ಟು ಒಂದೊಂದು ಪ್ರೈಸು ಕೊಡ್ತೀವಿ. ಪ್ರೈಸ್ ಅಂದರೆ ಅದು ಹಿಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ. ಯಾಕಂದರೆ ನಿಮ್ಗೆ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ, ಮೊದಲು ಎಲ್ಲ ಥರದ ಈ ಕ್ರೀಡೆ ಇತ್ತು. ದೇಶೀಯ ಕ್ರೀಡೆನಲ್ಲಿ ಈ ಚಕ್ಕ ಭಜನೆ ಅಂತ ಇರ್ತದೆ, ಆಮೇಲೆ ಈ ಕೋಲಾಟ ಅಂತ ಇತ್ತು. ಆಮೇಲೆ ಇವಾಗ ಅದು ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾಯಿದೆ. ಅದನ್ನು ಬೆಳೆಸಬೇಕು, ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಲ್ಲಿ ಎವ್ರಿ ಇದು ಪ್ರತಿ ಹುಣ್ಣಿಮೆ ದಿವಸ ಆ ಕಾರ್ಯಕ್ರಮ ಮಾಡಿ ಅವತ್ತೊಂದು 100 ಜನ ಬಂದರೆ ಅವರಿಗೆ ಊಟ ಗೀಟ ಹಾಕಿ ಎಲ್ಲ ಕಂಪ್ಲೀಟಾಗಿ ಪ್ರೋತ್ಸಾಹ ಕೊಟ್ಟು ಅದನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಲ್ಲಿ ಅದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಈ ಕಾಟೇಜಸ್ಸಲ್ಲೂ ಅಷ್ಟೇ, ಅಪ್ಪ ಅಮ್ಮ ಮುದುಕಾದ ಮೇಲೆ ಇವೆಲ್ಲ ಬುದ್ಧಿವಂತ ಮಕ್ಕಳು ಸುಮಾರು ನನ್ನ ಲೆಕ್ಕ ಪ್ರಕಾರ ಒಂದು 20-30% ಆಚೆಗೆ ಹಾಕ್ಬಿಡ್ತಾ ಇದ್ದಾರೆ. ಅಂಥವ್ರಿಗೆ ಆಶ್ರಯ ಕೊಡಬೇಕು ಅಂತ ಇದರ ಮೂಲ ಉದ್ದೇಶ. ಹಾಗಾಗಿ ಇದನ್ನು ಇಲ್ಲಿ ಜಮೀನನ್ನು ಕೊಟ್ಟು ಮಾಡಬೇಕು ಅಂತ ನಮ್ಮ ಉದ್ದೇಶ.
ಏನು ಸರ್ ಇವತ್ತಿನ ಕಾರ್ಯಕ್ರಮ?
ಸರ್ ನಮಸ್ಕಾರ, ನನ್ನ ಹೆಸರು ಗೋಪಿನಾಥ್ ಅಂತ. ನಾನು ಇದೇ ಮುಲ್ಬಾಗಿಲಿನ ತಾಲೂಕಿನ ಮಂಚಗಾನಹಳ್ಳಿಯಿಂದ ಬೆಳೆದಂಥ ಒಬ್ಬ ಹುಡುಗ ಆಗಿದ್ದು, ನಾನು ಮಾಸ್ಟರ್ ಇನ್ ಸೋಷಲ್ ವರ್ಕ್ ಮಾಡಿ ಬೆಂಗಳೂರಲ್ಲಿ ಒಂದು ಟೀಮ್ ನಾವೆಲ್ಲ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಸೇರಿ ಬೆಂಗಳೂರಲ್ಲಿ ಒಂದು ಯಾವುದೇ ಮಕ್ಕಳು ಕೂಡ ಶಾಲೆಯಿಂದ ಹೊರಗಡೆ ಇರಬಾರ್ದು, ಆ ಮಕ್ಕಳಿಗೆಲ್ಲ ಶಿಕ್ಷಣ ಕೊಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲ ಒಂದು 7-8 ಜನ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಸ್ಪರ್ಶ ಟ್ರಸ್ಟನ್ನು ಶುರು ಮಾಡಿದ್ವಿ. ಬೆಂಗಳೂರಲ್ಲಿ ಒಂದು 700-750 ಮಕ್ಕಳಿಗೆ ವಸತಿ ಕೇಂದ್ರಗಳನ್ನು ಮಾಡಿ ಆ ಎಲ್ಲ ಮಕ್ಕಳಿಗೂ ಶಿಕ್ಷಣ ಕೊಡೋಕ್ಕೆ ಶುರುವಾಗಿದೆ. ಇವರೆಲ್ಲ ಕೂಡ ನಿರ್ಗತಿಕರಾಗಿದ್ದು, ಯಾರೂ ತಂದೆ ತಾಯಿಗಳಿಲ್ದಿರುವಂಥ ಮಕ್ಕಳಾಗಿದ್ದು ಒಂದಷ್ಟು ಜನ, ಹಾಗೆ ಭಿಕ್ಷೆ ಬೇಡೋ ಕಡೆಯಿಂದ ಬಂದಿರೋದು, ಪೇಪರ್ ಆಯೋ ಕಡೆಯಿಂದ ಬಂದಿರೋರು, ಬಾಲಕಾರ್ಮಿಕರಾಗಿರುವಂಥ ಮಕ್ಕಳಿಗೆ ಶಿಕ್ಷಣ ಶುರು ಮಾಡಿದ್ದೀವಿ. ಹಾಗೆ ಇದ್ದಾಗ 2016ರಲ್ಲಿ ಆಲಂಗೂರು ಶಿವಣ್ಣವ್ರು ಬಂದು ಬೆಂಗಳೂರಲ್ಲಿ ನಮ್ಮ ಕಾರ್ಯಕ್ರಮಕ್ಕೊಂದು ಬಂದಾಗ ಅವ್ರು ಹೇಳಿದ್ರು, ಯಾಕೆ ಗೋಪಿನಾಥ್ ನೀವು ಬೆಂಗಳೂರಲ್ಲಿ ನಮ್ಮೂರಲ್ಲಿ ಮುಲ್ಬಾಗಲಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಮಾಡ್ತಾಯಿದ್ದೀರಾ, ಯಾಕೆ ಮುಲ್ಬಾಗಲಲ್ಲಿ ಒಂದಷ್ಟು ಕೆಲಸ ಮಾಡಬಾರ್ದು ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ನಾವೆಲ್ಲ ಇದನ್ನೆಲ್ಲ ನಮ್ಮ ಕೇಂದ್ರದ ನಮ್ಮ ಒಂದು ಬೋರ್ಡ್ ಮೆಂಬರ್ಸ್ ಜೊತೆನೂ ಮಾತಾಡಿದಾಗ ಅವರೆಲ್ಲ ಕೂಡ ಒಂದು ನಿರ್ಧಾರ ಮಾಡಿದ್ವಿ. ಆಯಿತು, ಒಂದಷ್ಟು ನಾವು ಕೂಡ ನಮ್ಮ ಏನು ಬೆಂಗಳೂರಲ್ಲಿ ಮಾಡಿದ್ದೀವೋ ಹಳ್ಳಿಗಳಲ್ಲಿ ಕೂಡ ಮಾಡೋಣ ಅಂತ ಒಂದಷ್ಟು ವ್ಯವಸ್ಥೆ ಅಂದ್ಕೊಂಡ್ವಿ. ಆ ನಿಟ್ಟಿನಲ್ಲಿ ಆಲಂಗೂರು ಶಿವಣ್ಣವ್ರ ಕುಟುಂಬದಿಂದ ಇವತ್ತೊಂದು 5 ಎಕರೆ ಜಾಗನ ನಮ್ಮ ಸ್ಪರ್ಶ ಟ್ರಸ್ಟ್ ಕೊಟ್ಟಿದ್ದಾರೆ. ಈ ಜಾಗದಲ್ಲಿ ನಾವೊಂದು 100 ಜನ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಮತ್ತು ವಸತಿ ಇರಬೇಕು, ಎಲ್ಲ ಅವ್ರಿಗೆಲ್ಲ ರೀತಿ ಸೌಲಭ್ಯಗಳು ಸಿಗಬೇಕಂತ ಮಾಡ್ತಾಯಿದ್ದೀವಿ. ಅದೇ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಇಲ್ಲಿ ಮುಲ್ಬಾಗಲ್ ತಾಲೂಕಿನಲ್ಲಿರುವಂಥ ಮಹಿಳೆಯರು, ನಿರ್ಗತಿಕ ಮಹಿಳೆಯರು ಯಾರೂ ಇಲ್ದಿರೋವಂಥ ಮಹಿಳೆಯರನ್ನು ಗುರುತಿಸಿ ಒಂದು 50-55 ವರ್ಷ ವಯಸ್ಸಾಗಿರೋರಿಗೆ ಇಲ್ಲಿ ಒಂದು ಅವ್ರಿಗೂ ಸಹ ಒಂದಷ್ಟು ವ್ಯವಸ್ಥೆ ಮಾಡಿ ಅವರು ಕೊನೆಗಾಲದಲ್ಲಿ ಖುಷಿಯಾಗಿ ಈ ಮಕ್ಕಳ ಜೊತೆ ಒಡನಾಟ ಮಾಡಿಕೊಂಡು ಖುಷಿಯಾಗಿರಬೇಕಂತ ಮಾಡಿದ್ದೀವಿ. ಆ ಒಂದು ಯೋಚನೆ ಇಟ್ಕೊಂಡು ಇವತ್ತೊಂದು ಇದಕ್ಕೆ ಸ್ಪರ್ಶ ಟ್ರಸ್ಟ್ನ ಒಂದು ಟೀಮು ಕೆಲಸ ಮಾಡ್ತಾಯಿದೆ. ಅದ್ರ ಜೊತೆಯಲ್ಲಿ ಪರ್ಸಿಸ್ಟೆಂಟ್ ಫೌಂಡೇಶನ್ ಏನಿದೆ, ಇಲ್ಲಿ ಅಜೀಮ್ ಸರ್ ಅಂತಿದ್ದಾರೆ, ಉಮಾ ಮೇಡಮ್ ಅಂತಿದ್ದಾರೆ, ಸುಮಾರು ಜನ ಪರ್ಸಿಸ್ಟೆಂಟ್ ಫೌಂಡೇಶನಿಂದ ಇವತ್ತು ವಾಲಂಟಿಯರ್ಸ್ ಬಂದು ಇವತ್ತು ಈ ಗಿಡ ನೆಡುವ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಇಲ್ಲಿ 1,000 ಗಿಡಗಳನ್ನು ನೆಟ್ಟು ಈ ಪರ್ಮನೆಂಟಾಗಿರಬೇಕು, ಈ ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೆ ವ್ಯವಸ್ಥೆ ಆಗಬೇಕಂತ ಇವತ್ತು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಸ್ಪರ್ಶ ಟ್ರಸ್ಟು ಆಲಂಗೂರು ಕುಟುಂಬಕ್ಕೆ ಯಾವತ್ತೂ ಋಣವಾಗಿರುತ್ತೆ. ಹಾಗೆ ಇವತ್ತೇನು ಪರ್ಸಿಸ್ಟೆಂಟ್ ಫೌಂಡೇಶನ್ ಕೂಡ ನಮ್ಮ ಜೊತೆ ನಿಂತ್ಕೊಂಡು ಮೊದಲನೇ ಕಾರ್ಯಕ್ರಮ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ದೇವರು ಒಳ್ಳೇದು ಮಾಡಿದ್ರೆ ಇದು 3-4 ವರ್ಷದಲ್ಲಿ ಇಲ್ಲೊಂದು 200ರಿಂದ 300 ಜನ ಅವಶ್ಯಕತೆ ಇರುವಂಥ ಮಕ್ಕಳು ಮತ್ತು ವಯಸ್ಸಾಗಿರುವಂಥ ವೃದ್ಧರು ಇಲ್ಲಿ ಬಂದು ಖುಷಿಯಾಗಿ ಕುಣಿತಾ ಇರ್ತಾರೆ. ಅದಕ್ಕೆ ನಮ್ಮೆಲ್ಲರ ಪ್ರಯತ್ನ ಇದೆ. ಅದಕ್ಕೆ ಮೀಡಿಯಾದವರು ನೀವೆಲ್ಲರೂ ಸಹ ನಮ್ಮ ಸಹಕಾರ ಮಾಡ್ತಾಯಿದ್ದೀರಿ, ಅದಕ್ಕೆ ನಿಮ್ಗೆ ಧನ್ಯವಾದಗಳು.
Thank you sir.